ಹೆಂಗದಪ್ಪ?
ಏನದಪ್ಪ ಸಾಬತ್ ಸ್ಪೆಷಲ್?
ಇವತ್ತು ನಿಮ್ಮ ಮುಂದೆ ತರ್ತಾ ಇದೀವಿ ನಮ್ಮ ಭೀಮಾ ನದಿಯ special fish fry.
ಹಂಗಂದ್ರೆ ಇವತ್ತು ರುಚಿ ಏನ?
ರುಚಿ. ಫ್ರೈ ಮಾಡಲು Fish ಅನ್ನು ಚೆನ್ನಾಗಿ ತೊಳೆದುಕೊಂಡಿದ್ದೇವೆ. ಇವಾಗ ಎಲ್ಲ ಐಟಮ್ನ ಮಿಕ್ಸ್ ಮಾಡಿಕೊಂಡು ನಾವು ಎಣ್ಣೆಯಲ್ಲಿ ಕರಿತೇವೆ, ಅದನ್ನು ನಿಮಗೆ ತೋರಿಸ್ತೇವೆ.
ಕಾರ್ನ್ಫ್ಲೋರ್ ಹಿಟ್ಟು,
ಮನೆಯಲ್ಲಿ ಚೆನ್ನಾಗಿ ಕುಟ್ಟಿದ ಬ್ಯಾಡಗಿ ಮೆಣಸಿನಕಾಯಿ ಖಾರ ಪುಡಿ,
ಅಳ್ಳು ಬೆಳ್ಳುಳ್ಳಿ ಪೇಸ್ಟ್,
ಇರ್ತಕ್ಕಂಥ ಸ್ಪೆಷಲ್ ಮಸಾಲಾ ಪದಾರ್ಥ, ಏಲಕ್ಕಿ, ಕೊತ್ತಂಬರಿ ಕಾಳು ಎಲ್ಲವನ್ನು ಸೇರಿಸಿ ಕೈಯಲ್ಲಿ ಅರೆದಿರ್ತಕ್ಕಂಥ ಸ್ಪೆಷಲ್ ಮಸಾಲಾ ಐಟಮ್,
ಉಪ್ಪು,
ಕೊತ್ತಂಬರಿ ಸೊಪ್ಪು,
ಹಣ್ಣಿನ ರಸ.
ಫ್ರೈ ಮಾಡಲು ಇವಾಗ ಎಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡಿಕೊಳ್ಳುವ ಹಂತ.
ಅಡಿಗೆ ಎಣ್ಣೆ.
ಹಾಯ್ ಫಾಲೋವರ್ಸ್, ರೆಡಿಯಾಗಿದೆ Fish ಫ್ರೈ. ನೋಡೋಣ ಇದು ಟೇಸ್ಟ್ ಹೇಗಾಗಿದೆ ಎಂದು. ನಾವು ಟೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಆಮೇಲೆ ನಂತರ ತಿಳಿಸ್ತೀವಿ. ಸೂಪರ್ ಬಡೆ ಸಾಬ್.
ಹಾ.
ಹೆಂಗದಪ್ಪ?
ಸೂಪರ್ ಆಯಪ್ಪ.
ಐ ಅದ್ರ ಭೀಮಾ ನದಿ ಸ್ಪೆಷಲ್ ಮೀನು.
ಸೂಪರ್.
ನಮ್ಮ ಫಾಲೋವರ್ಸ್ ಹೇಳೋದೇನಂದ್ರ, ಫ್ರೈ ಮಾಡ್ಬೇಕಂತ ಆಸೆ ಇದ್ರೆ ಬೇರೆ ಮೀನು ಯಾವುದು ತಗೊಳ್ಬೇಡ್ರಿ. ಪಾಪ್ಲೆಟ್ ಅಂತ ಬರುತ್ತಲ್ಲ, ಅದೇ ಮೀನು ತಗೊಳ್ರಿ, ಅದೇ ಚೆನ್ನಾಗಿರುತ್ತೆ. ಫ್ರೈಗೆ ಸ್ಪೆಷಲ್ ಮೀನು ಅದು ಅಷ್ಟೇ. ಸಂಪು ನೋಡಪ್ಪ.
ಸೂಪರ್.
ಕೆಂಪುಗಾಯಿ ಒಂದೇ.
ಅಲ್ಲಿ ಇಲ್ಲಿ ರೋಡ್ ಸೈಡ್ ತಿನ್ನೋ ಬದಲು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಈ ತರ ಮಾಡ್ಕೊಂಡು ತಿನ್ನೋದು ಭಾರಿ ಬೆಸ್ಟ್. ಏನಿಲ್ಲ, ಎಲ್ಲರೂ ಸೇರಿ ಹೀಗೆ ಕಡಿಮೆ ಖರ್ಚದಲ್ಲಿ ಆಗುತ್ತೆ ಇದು. ದಾಬಾದಲ್ಲಿ ಹೊರಗಡೆ ಎಲ್ಲಾದ್ರೂ ತಿನ್ಬೇಕಾದ್ರೆ ಇದಕ್ಕೆ 1,000.
ಆ ಥರ ನೋಡು ಕೆಂಪುಗಾಯಿ. ಹಾ.
ಹೆಂಗದಪ್ಪ ಭಾಷಣ?
ಸೂಪರ್.
ಹೆಂಗದಪ್ಪ?
ಸೂಪರ್ ಆಗ್ಯದ.
ಹ್ಮ್.